Welcome back to my channel. ಸ್ನೇಹಿತರೆ, 29ನೇ ತಾರೀಕು ನಮಗೆ ಶುಕ್ರವಾರ ರಾತ್ರಿ 8:21ಕ್ಕೆ ಪಂಚಮಿ ತಿಥಿ ಪ್ರಾರಂಭ ಆಗ್ತಾಯಿದೆ. ಯಾಕೆ ವಾರಾಹಿ ದೇವಿಗೆ ಅಷ್ಟು ವಿಶೇಷ ದಿನಗಳಲ್ಲಿ ಪಂಚಮಿ ತಿಥಿ ಕೂಡ ತುಂಬ ವಿಶೇಷವಾಗಿರುತ್ತೆ. ಸಪ್ತ ಅಷ್ಟಮಾತೃಕೆಯರಲ್ಲಿ 5ನೇ ಸ್ಥಾನ ಪಡೆದಿರೋದ್ರಿಂದ ಆ ತಾಯಿಯನ್ನು ಪಂಚಮಿ ಅಂತ ಕೂಡ ಕರಿತೀವಿ ಇನ್ನೊಂದು ಹೆಸರಲ್ಲಿ. ಸ್ನೇಹಿತರೆ, ಹಲವಾರು ನಾಮಗಳಿದೆ. ಆ ತಾಯಿಯ ಶಕ್ತಿಯುತವಾದ ಒಂದು ನಾಮವನ್ನು ನಾವು ಆ ದಿನ ಕರಿಬಹುದು ಪಂಚಮಿ ಅಂತ. ಅದಕ್ಕೋಸ್ಕರ ಪಂಚಮಿ ತಿಥಿಯಂದು ನೀವು ತಪ್ಪದೇ ರಾತ್ರಿ ದೇವತೆ ಆಗಿರೋದ್ರಿಂದ ನೀವು ಬೆಳಗ್ಗೆ ಅಥವಾ ಮಧ್ಯಾಹ್ನ ಸಿದ್ಧಪಡಿಸ್ಕೊಂಡಿದ್ರೆ 29ನೇ ತಾರೀಕು ರಾತ್ರಿ ಪೂಜೆ ಮಾಡಬಹುದು. ಇಲ್ಲ ಆಗಲಿಲ್ಲ ಅಂದರೆ 30ನೇ ತಾರೀಕು ಕೂಡ ನಮಗೆ ಪೂರ್ತಿಯಾಗಿ ರಾತ್ರಿ 9:15ರವರೆಗೂ ಕೂಡ ಈ ಒಂದು ಪಂಚಮಿ ತಿಥಿ ಸಮಯ ಇದೆ. ಅಷ್ಟರ ಒಳಗೆ ನೀವು ಮಾಡ್ಕೊಳ್ಬಹುದು. ಈ ವಿಶೇಷವಾದ ಒಂದು ದೀಪಾರಾಧನೆ ಮಾಡಿ ಸ್ನೇಹಿತರೆ, ಸರಳವಾಗಿರುತ್ತೆ. ನಾವು ಎಲ್ಲರೂ ಮೆಹಂದಿ ಹಚ್ಕೊಂಡೇ ಇರ್ತೀವಿ. ಈ ಎಲೆಗಳು ನಿಮ್ಗೆ ಗೊತ್ತೇ ಇರುತ್ತೆ. ತುಂಬ ಜನರ ಮನೆ ಹತ್ರ ಈ ಎಲೆಗಳಿದ್ದೇ ಇರುತ್ತೆ. ಸಿಗಲಿಲ್ಲ ಅಂದರೆ ಮಾರ್ಕೆಟಲ್ಲಿ ಮಾರ್ತಾ ಇರ್ತಾರೆ ಸ್ನೇಹಿತರೆ. ಸೊಪ್ಪು ಥರ ಈ ಮೆಹಂದಿ ಎಲೆಗಳು ಕೂಡ ನಮಗೆ ಸಿಗುತ್ತೆ ಮಾರ್ಕೆಟಲ್ಲಿ. ತಪ್ಪದೆ ನೀವು ಈ ಎಲೆಗಳನ್ನು ತಗೊಂಡು ಬಂದು ದೀಪಾರಾಧನೆ ನಾವು ತಿಂಗಳಲ್ಲಿ ಒಮ್ಮೆಯಾದರೂ ಮಾಡೋದ್ರಿಂದ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ. ಆ ಮನೆಯಲ್ಲಿರುವಂಥ ಹೆಣ್ಣುಮಕ್ಕಳು ಗೋರಿಂಟಿ ಹಚ್ಕೊಂಡು ಹಬ್ಬಗಳನ್ನು ಆಚರಣೆ ಮಾಡಿರೋದು ನಾವು ಹಿಂದೆ ಎಲ್ಲ ನೋಡೇ ಇರ್ತೀವಿ. ಆದರೆ ಈಗ ಅದು ಬೇರೆ ಥರ ಇರುತ್ತೆ. ನೀವು ತಪ್ಪದೆ ಒಂದು ಹಿತ್ತಾಳೆ ಪ್ಲೇಟು ಅಥವಾ ನಿಮ್ಮ ಮನೆಯಲ್ಲಿ ಯಾವುದು ಪೂಜೆಗೆ ಬಳಸ್ತೀರೋ ಆ ಒಂದು ರಾಗಿ ಪ್ಲೇಟು ಯಾವುದೇ ಆಗಿರಬಹುದು ತಗೊಂಡು, ಫೋಟೋ ವಿಗ್ರಹ ಇಲ್ಲ ಆದರೂ ನಾವು ಯಾವ ಥರ ಮಾಡ್ಕೊಳ್ಬೋದು ಅನ್ನೋರು ತಪ್ಪದೆ ಫೋಟೋ ಇಲ್ಲ ಅಂದರೂ ಸ್ನೇಹಿತರೆ ವಾರಾಹಿ ದೇವಿಗೆ ದೀಪ ಹಚ್ಚಿ ನಾವು ಮಣ್ಣಿನ ದೀಪನ ಅದರಲ್ಲೇ ಆ ತಾಯಿಯನ್ನು ನೋಡ್ತೀವಿ. ಲಕ್ಷ್ಮೀ ದೇವರ ಫೋಟೋ ಅಥವಾ ವಿಗ್ರಹ ಇದ್ರೂ ಅದಕ್ಕೆ ನೀವು ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಆ ಪ್ಲೇಟ್ ತುಂಬ ನೀವು ಎಷ್ಟು ಎಲೆಗಳು ಸಿಗುತ್ತೋ ಅಷ್ಟು ಎಲೆಗಳನ್ನ ತಗೊಂಡು ಬಂದು ಅದ್ರ ಮೇಲೆ ಬಿಡಿಸಿ ನೀವು ಹಾಕ್ಬಿಟ್ಟು ತುಪ್ಪದ ದೀಪಾರಾಧನೆ ಆದರೂ ಮಾಡಿ, ಅಥವಾ ನೀವು ಯಾವ ಎಣ್ಣೆ ದೇವ್ರಿಗೆ ಬಳಸ್ತೀರೋ ಆ ಎಣ್ಣೆನೇ ಹಾಕಿ ನೀವು ಪೂಜೆಗೆ ಮಾಡಿಕೊಳ್ಬಹುದು. 5 ಕಾಯಿನ್ಸ್ ನೀವು ಕನಿಷ್ಠ ಪಕ್ಷ ಹಾಕಿ. ನಾನು ಅಲ್ಲಿ ಒಂದು ಇಡೀ ತುಂಬ ತೋರಿಸಿದ್ದೀನಿ.
5 ರೂಪಾಯಿ ಕಾಯಿನ್ 5 ಸಂಖ್ಯೆಯಲ್ಲಿ ನಾವು ತಾಯಿಗೆ ಪಂಚಮಿ ತಿಥಿಯಂದು ಮಾಡೋದು ತುಂಬ ವಿಶೇಷವಾಗಿರುತ್ತೆ, ಬೇಗ ಪ್ರಸನ್ನಳಾಗ್ತಾಳೆ. ಅದಕ್ಕೋಸ್ಕರ ಈ ರೀತಿ ನೀವು 5 ಕಾಯಿನ್ಸ್ ಆದರೂ ಹಾಕ್ಕೊಳ್ಳಿ, ಒಂದು ಇಡಿ ಆದರೂ ಹಾಕ್ಕೊಳ್ಳಿ, ಇಲ್ಲ ಅದೇ ಸುಮ್ಮನೆ ದೀಪ ಹಚ್ತೀವಿ ಅನ್ನೋದಾದ್ರೂ ತೊಂದರೆ ಇಲ್ಲ, ದೀಪ ಹಚ್ಕೊಳ್ಬಹುದು. ಗೋರೆಂಟಿಯ ದೀಪಾರಾಧನೆ ಅಂತ ಹೇಳ್ತೀವಿ ಸ್ನೇಹಿತರೆ. ಈ ಎಲೆಗಳನ್ನ ಬಿಡಿಸಿ ಅದ್ರ ಮೇಲೆ ಹಾಕಿಬಿಟ್ಟು ದೀಪನ ನೀವು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪಂಚಬತ್ತಿಗಳ ದೀಪಾರಾಧನೆ ಮಾಡ್ಕೊಳ್ಳಿ, ತುಂಬ ವಿಶೇಷವಾಗಿರುತ್ತೆ. ಹಾಗೆ ಅದು ಮಾಡ್ಕೊಳ್ಳೋದಕ್ಕೆ ನಮಗೆ ಸದ್ಯಕ್ಕೆ ಗೋರೆಂಟಿ ಸಿಗಲಿಲ್ಲ ಅನ್ನೋರು ತಪ್ಪದೆ ಇಲ್ಲಿ ದಾಸವಾಳದ ಹೂವು ನೋಡಿಸ್ತಾ ಇದ್ದೀನಿ ನೋಡಿ. ದಾಸವಾಳದ ಹೂವು ಅಂದರೆ ತಾಯಿಗೆ ತುಂಬ ಹತ್ತಿರ. ಹಾಗೆ ಆ ಎಲೆಗಳನ್ನು ಇಟ್ಟು ಕೂಡ ನೀವು 3 ಅಥವಾ 5 ಎಲೆಗಳನ್ನು ಪ್ಲೇಟ್ ಮೇಲೆ ಜೋಡಿಸಿ ಅದ್ರ ಮೇಲೆ ಕೂಡ ದೀಪವನ್ನು ಹಚ್ಚಬಹುದು, ಅಷ್ಟು ವಿಶೇಷವಾಗಿರುತ್ತೆ. ಸಾಧ್ಯವಾದಷ್ಟು ನೀವು ಗೋರೆಂಟಿ ಎಲೆಗಳನ್ನ ಹುಡುಕಿ, ಅದು ಸಿಗಲಿಲ್ಲ ಅಂದರೆ ಮಾತ್ರ ಈ ದಾಸವಾಳದ ಎಲೆಗಳನ್ನ ಇಟ್ಟು ನೀವು ಸೇಮ್ ಅದೇ ಥರ ಪೂಜೆ ಮಾಡಬಹುದು. ದಾಸವಾಳದ ಹೂವುಗಳು ಕೂಡ ತಾಯಿಗೆ ತುಂಬ ಇಷ್ಟ ಸ್ನೇಹಿತರೆ. ಅದನ್ನು ನೀವು ಎಷ್ಟು ಸಿಕ್ಕಿದ್ರೂ ಅದನ್ನು ತಗೊಂಡು ಬಂದು ಆ ತಾಯಿಯ ಪಾದದ ಹತ್ರ ಅಂದರೆ ದೀಪದ ಹತ್ತಿರ ಅಲಂಕಾರ ಮಾಡ್ಕೊಳ್ಳಿ. ಸಂಕಲ್ಪ ಮಾಡಿಕೊಂಡು ಈ ವಿಶೇಷ ದಿನಗಳಲ್ಲಿ ನೀವು ತಾಯಿನ ಕೇಳ್ಕೊಳ್ಬಹುದು, ಬೇಗ ನಿಮಗೆ ಕಷ್ಟಗಳು ತೀರುತ್ತೆ. 5 ಪಂಚಮಿ ಮಾಡ್ತೇನೆ ಎಂದು ಸಂಕಲ್ಪ ಮಾಡಿಕೊಂಡ್ರೆ ಆ ಒಂದು 2-3 ಪಂಚಮಿ ಅಷ್ಟರಲ್ಲೇ ನಿಮಗೆ ಒಂದು ಸೂಚನೆ ಅನ್ನೋದು ಸಿಗುತ್ತೆ. ಇಷ್ಟು ಸರಳವಾಗಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.